ಯಾವ ವಿಚಾರವಾಗಿ ನಾವು ಚಿಂತೆ ಚಿಂತೆಗೆ ಹೋಗ್ತೇವೋ ಅಲ್ಲಿ ಪ್ರೋಗ್ರೆಸ್ ಹಾಳಾಗಿ ಬಿಡ್ತದೆ. ಇದು ಸ್ಪಷ್ಟ. ತೊಂದರೆಗಳು ಬರುವುದು ಸಹಜ, ಅದನ್ನು ಚಾಲೆಂಜ್ ಆಗಿ ತಗೊಳ್ಳಿ, ಆವಾಗ ನಿಮಗೆ ಸಮಸ್ಯೆ ಬರುವುದಿಲ್ಲ. ನೀವು ಅದರ ಬಗ್ಗೆ ಅಳ್ತಾ ದುಃಖ ಮಾಡ್ತಾ ಕೂತ್ಕೊಂಡ್ರೆ, ಬಂದವರ ಹತ್ರ ಹೋದವರ ಹತ್ರ ಸಮಸ್ಯೆಗಳನ್ನು ಹೇಳ್ತಾರೆ, ನನ್ನ ಅವಸ್ಥೆ ಹೀಗೆ ಅಂತ ಹೇಳಿದ್ರೆ ಅವನು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಮಗೊಂದು ಸಣ್ಣ ಉದಾಹರಣೆ ಹೇಳ್ತೇನೆ. ರಾಮನ ಪತ್ನಿಯನ್ನು ಸೀತೆಯನ್ನು ಅಪಹರಣ ಮಾಡಿಕೊಂಡು ಹೋದ್ರು. ರಾಮ ಮರದ ಬುಡದಲ್ಲಿ ಕೂತ್ಕೊಂಡು ಅಳ್ತಾ ಕೂತ್ಕೊಳ್ಳಿಲ್ಲ. ನನ್ನಂತಹ ಒಬ್ಬ ರಾಜನ ಪತ್ನಿಯನ್ನು ಒಬ್ಬ ಕದ್ದುಕೊಂಡು ಹೋದ ಅಂತ ಹೇಳಿದ್ರೆ ಸಾಮಾನ್ಯ ಜನರ ಗತಿ ಏನು ಅಂತೇಳಿ ಹಾಗಾದ್ರೆ ನೋಡ್ಲೇಬೇಕು ಅಂದ್ರೆ ಚಾಲೆಂಜಿಗೆ ಹೋದ. ಅವನು ದುಃಖಿಸ್ಲಿಲ್ಲ. ಹಾಗೆ ನಾವು ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಎದೆಗುಂದದೇ ಇರು ಅಂತೇಳಿ ನಮ್ಮ ಪೂರ್ವಿಕರೆಲ್ಲ ಹೇಳ್ತಾ ಇದ್ರು ಮಾತಿನಲ್ಲಿ. ಧೈರ್ಯಶಾಲಿ ಆಗುವಂತೆ, ಅದನ್ನು ಎದುರಿಸು ಅಂತೇಳಿ. ಕಷ್ಟಗಳು ಬರುವುದು ನಮಗೆ ಒಳ್ಳೆಯದಕ್ಕಾಗಿ ಇರಬಹುದು, ಕೆಟ್ಟದಕ್ಕಾಗಿ ಖಂಡಿತ ಅಲ್ಲ.